ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನನ್ನ ಚಾನಲ್ಗೆ ಸ್ವಾಗತ ನಿಮಗೆ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ, ಯಾವ ದೇವರನ್ನು ಪೂಜಿಸಿದರೆ ಏನು ಫಲ? ಎರಡನೆಯದಾಗಿ, ನಿಮ್ಮ ರಾಶಿಗನುಸಾರ ನೀವು ಯಾವ ದೇವರನ್ನು ಪೂಜಿಸಬೇಕು? ಯಾವ ದೇವರನ್ನು ಪೂಜಿಸಿದರೆ ಏನು ಫಲ? ಮೊದಲನೆಯದಾಗಿ ವಿಷ್ಣುದೇವ, ವಿಜಯ ಮತ್ತು ಮೋಕ್ಷವನ್ನು ನೀಡುವನು. ಎರಡನೆಯದು ಲಕ್ಷ್ಮೀದೇವಿ, ಸಂಪತ್ತು ಮತ್ತು ಸಂತೋಷ. ಮೂರನೆಯದಾಗಿ ಶಿವ, ದೀರ್ಘಾಯುಷ್ಯ ಮತ್ತು ಸಂತೋಷ. ನಾಲ್ಕನೆಯದು ಪಾರ್ವತಿ ದೇವಿ, ಯುಕ್ತಿ ಮತ್ತು ಶಕ್ತಿಯನ್ನು ಕರುಣಿಸುವವಳು. ಐದನೆಯದಾಗಿ ಗಣೇಶ, ವಿದ್ಯೆ ಮತ್ತು ಕಾರ್ಯಸಿದ್ಧಿ. ಆರನೆಯದಾಗಿ ಆಂಜನೇಯ, ಬಲ ಮತ್ತು ಕಾರ್ಯಸಿದ್ಧಿ. ಏಳನೆಯದು ರಾಘವೇಂದ್ರ ಸ್ವಾಮಿ, ಸಕಲ ಇಷ್ಟಾರ್ಥ ಸಿದ್ಧಿ. ಎಂಟನೆಯದು ದುರ್ಗಾದೇವಿ, ಧೈರ್ಯ ಮತ್ತು ರಕ್ಷಣೆ. ಒಂಬತ್ತನೆಯದು ಸುಬ್ರಹ್ಮಣ್ಯ ಸ್ವಾಮಿ, ಸಂತಾನ ಮತ್ತು ನಾಗದೋಷದಿಂದ ಮುಕ್ತಿ. ಹತ್ತನೆಯದು ವೆಂಕಟೇಶ್ವರ ಸ್ವಾಮಿ, ಸರ್ವಸಿದ್ಧಿ. ಹನ್ನೊಂದು ದಕ್ಷಿಣಾಮೂರ್ತಿ, ಬುದ್ಧಿವಂತಿಕೆ ಮತ್ತು ಸಮೃದ್ಧಿ. ಹನ್ನೆರಡು ಸೂರ್ಯದೇವ, ಆರೋಗ್ಯ ಮತ್ತು ಖ್ಯಾತಿ. ಹದಿಮೂರು ಶನಿದೇವ, ಆಯಸ್ಸು ಮತ್ತು ಸಂಕಟದಿಂದ ರಕ್ಷಣೆ. ಹದಿನಾಲ್ಕು ಚಂದ್ರದೇವ, ಮಾನಸಿಕ ಶಾಂತಿ ಮತ್ತು ಸಮೃದ್ಧಿ. ಹದಿನೈದು ಮಂಗಳ, ಧೈರ್ಯ. ಯಾವ ರಾಶಿಯವರು ಯಾವ ದೇವರನ್ನು ಪೂಜಿಸಬೇಕು? ಮೊದಲನೆಯದಾಗಿ ಮೇಷ, ವೃಶ್ಚಿಕ, ಮಕರ ಮತ್ತು ಕುಂಭರಾಶಿ. ಈ ನಾಲ್ಕು ರಾಶಿಯವರಿಗೂ ಶಿವನೇ ಅಧಿಪತಿಯಾಗಿರುತ್ತಾನೆ. ಈತನಿಗೇ ಈ ರಾಶಿಯವರು ತಮ್ಮ ಮೊದಲ ಪೂಜೆಯನ್ನು ಸಲ್ಲಿಸಬೇಕು. ಹಾಗಂತ ಇತರೆ ದೇವರುಗಳನ್ನು ಪೂಜಿಸಬಾರದು ಎಂದಲ್ಲ. ಇವರು ಹೆಚ್ಚಾಗಿ ಶಿವ ಪಂಚಾಕ್ಷರಿ, ಶಿವರುದ್ರಾಷ್ಟಕ ಪಠಣ ಮಂತ್ರವನ್ನು ಪಠಿಸಬೇಕು. ಆಗಾಗ್ಗೆ ಶಿವ ದೇವಾಲಯಗಳಿಗೆ ಭೇಟಿ ನೀಡುತ್ತಿರಬೇಕು. ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದು, ಜಲಾಭಿಷೇಕವನ್ನು ಮಾಡುವುದು ಈ ನಾಲ್ಕು ರಾಶಿಯವರಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಎರಡನೆಯದಾಗಿ ತುಲಾ ಮತ್ತು ವೃಷಭ ರಾಶಿ. ಈ ಎರಡು ರಾಶಿಗಳಿಗೆ ಸಂಪತ್ತಿನ ದೇವತೆ ಲಕ್ಷ್ಮಿಯೇ ಅಧಿಪತಿ. ಇವರು ಲಕ್ಷ್ಮೀದೇವಿಯನ್ನು ಹಾಗೂ ಶಕ್ತಿ ದೇವಿಯ ಯಾವುದೇ ಅವತಾರವನ್ನು ಪೂಜಿಸಬಹುದು.
ಮೂರನೆಯದು ಮಿಥುನ ಮತ್ತು ಕನ್ಯಾ ರಾಶಿ. ಮಿಥುನ ಮತ್ತು ಕನ್ಯಾ ರಾಶಿಗೆ ಶ್ರೀಮನ್ನಾರಾಯಣ. ಇವರು ಕೂಡ ವಿಷ್ಣುವಿನೊಂದಿಗೆ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ವಿಷ್ಣು ಸಹಸ್ರನಾಮ, ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ನಾರಾಯಣ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಎನ್ನುವ ಮಂತ್ರಗಳನ್ನು ಪಠಿಸಬೇಕು. ವಿಷ್ಣು ಹಾಗೂ ಆತನ ಅವತಾರಗಳಿಗೆ ತುಳಸಿಯನ್ನು ಅರ್ಪಿಸಬೇಕು. ನಾಲ್ಕನೆಯದು ಕಟಕ ರಾಶಿ. ಈ ರಾಶಿಯವರು ಗೌರಿ ಅಥವಾ ಪಾರ್ವತಿ ದೇವಿಯ ಆರಾಧನೆಯನ್ನು ಮಾಡುವುದು ಉತ್ತಮ. ಈಕೆಯ ಪೂಜೆಯಿಂದ ನೀವು ಶಿವನ ಅನುಗ್ರಹವನ್ನು ಪಡೆದುಕೊಳ್ಳುತ್ತೀರಿ. ಗೌರಿ ಪಾರ್ವತಿ ಪೂಜೆಯು ಮಾನಸಿಕ ಶಾಂತಿಯನ್ನು ತರುತ್ತದೆ. ದೇವಿ ಸ್ತುತಿ, ಶ್ರೀಲಲಿತಾ ಸಹಸ್ರನಾಮ ಮುಂತಾದ ದೇವಿಯ ಮಂತ್ರಗಳನ್ನು ಪಠಿಸಬೇಕು. ಐದನೆಯದು ಸಿಂಹರಾಶಿ. ಶಿವನು ಸಿಂಹರಾಶಿಯ ಅಧಿಪತಿ. ಈತನನ್ನು ನೀವು ಪೂಜಿಸುವುದರಿಂದ, ಆತನ ಮಂತ್ರಗಳನ್ನು ಪಠಿಸುವುದರಿಂದ, ಧ್ಯಾನದಲ್ಲಿ ತೊಡಗಿಸಿಕೊಳ್ಳುವುದರಿಂದ ಅವನು ನಿಮ್ಮ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾನೆ. ಆರನೆಯದು ಧನು ಮತ್ತು ಮೀನರಾಶಿ. ಈ ಎರಡೂ ರಾಶಿಯವರು ಶಿವನ ಅವತಾರವಾದ ದಕ್ಷಿಣಾಮೂರ್ತಿ ದೇವರನ್ನು ಪೂಜಿಸಬೇಕು. ನಿರ್ದಿಷ್ಟ ಪೂಜೆ ಮಂತ್ರಗಳಿಂದ ಆತನಿಗೆ ಅರ್ಚನೆಯನ್ನು ಮಾಡಿದರೆ ಖಂಡಿತ ನಿಮಗೆ ಒಲಿಯುತ್ತಾನೆ.